ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಉದ್ದಿನ ಬೇಳೆಯನ್ನು ತೊಗೊಂಡಿನಿ ರೀ. ಉದ್ದಿನ ಕಾಳನ್ನಾದರೂ ತೊಗೋಬೋದು. ನಾನು ಇದನ್ನು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ಈಗ ಈ ಉದ್ದಿನ ಬೇಳೆ ಚೆನ್ನಾಗಿ ನೆಂದವು ಮತ್ತು ಇದರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದುಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಆ ಬೇಳೆಯನ್ನು ನೆನೆ ಹಾಕಿದ್ದೆಲ್ಲ ಮತ್ತು ನೆನೆ ಹಾಕೋ ಮುಂದೆ ಬೇಳೆಯನ್ನು ತೊಳೆದ್ಬಿಟ್ಟು ನೆನೆ ಹಾಕೀನಿ ರೀ. ಆ ನೀರನ್ನು ಏನು ಮಾಡಿದ್ದೀನಿ ಎಲ್ಲ ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಎರಡು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಸಿ ಶುಂಠಿ, ಒಂದು ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಒಂದು ಸ್ಪೂನಾಗಷ್ಟೇ ಜೀರಿಗೆ, ಒಂದು ಸ್ಪೂನಾಗಷ್ಟು ಕಸೂರಿ ಮೆಂತಿ, ಒಂದು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ನೀರು ಹಾಕ್ತೇನೆ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ನೀರು ಹಾಕ್ದೇನೆ ಗ್ರೈಂಡ್ ಮಾಡೀನಿ ರೀ. ಉದ್ದಿನ ಬೇಳೆ ಆಲ್ರೆಡಿನೇ ತುಂಬಾ ಜಿಗಟಿರ್ತದೆ ಅದು. ನೋಡಿ, ತುಂಬ ಜಿಗಿ ಇರ್ತದೆ. ನೋಡಿ, ಈ ರೀತಿ ಸ್ವಲ್ಪ ಬೇಳೆ ಬೇಳೆ ಹತ್ತಬೇಕು, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಡಿನಿ. ನೀರು ಹಾಕ್ದೇನೆ ಗ್ರೈಂಡ್ ಮಾಡ್ಕೋಬೇಕ್ರಿ ಇದನ್ನು. ಆಮೇಲೆ ಬೇಳೆ ಒಳಗಿಂದನೂ ಕಂಪ್ಲೀಟಾಗಿ ನೀರು ತೆಗೆದ್ಬಿಟ್ಟನೆ ತೊಗೋಬೇಕ್ರಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಎರಡು ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ ರೀ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆಯನ್ನು ಮಿಕ್ಸಿಗೆ ಹಾಕಿ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಎರಡು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕ್ಬೋದು. ಈಗ ಉದ್ದಿನಬೇಳೆ ಏನು ಪೇಸ್ಟ್ ಮಾಡ್ಕೊಂಡಿನಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀರು ಹಾಕ್ತೇನೆ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿನೇ ತೊಗೋಬೇಕ್ರಿ ಇದನ್ನು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆ ಉದ್ದಿನ ಬೇಳೆ ಎಲ್ಲ ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಆಗಲಿ ರೀ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸಿ ತೊಗೋಬೇಕ್ರಿ. ಚಪಾತಿ ಥರ ಸಾಫ್ಟ್ ಅಲ್ಲ, ಗಟ್ಟಿಯಾಗಿಯೇ ಕಲಿಸ್ಬೇಕ್ರಿ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಸ್ರಿ, ಒಮ್ಮೆಲೆ ನೀರನ್ನು ಹಾಕಬೇಡ. ನೋಡಿರಿ, ಈ ರೀತಿ ಗಟ್ಟಿಯಾಗಿಯೇ ಕಲಸ್ಬಿಟ್ಟು ತೊಗೋಬೇಕ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹೆಚ್ಚಿಡ್ತೀನಿ ರೀ. ಇದನ್ನು ಮುಚ್ಚಿ ತೆಗೆದಿಡ್ತೀನಿ ಒಂದು ಹತ್ತು ನಿಮಿಷ. ಹಿಟ್ಟು ಇದು ಚೆನ್ನಾಗಿ ನೆನೆಲ್ರಿ. ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿರುವಂಥ ಪಲ್ಯವನ್ನು ಮಾಡ್ತಾಯಿದ್ದೀನಿ ನಾನು. ಆಲೂಗಡ್ಡೆ ಪಲ್ಯನನ್ನೇ ಈರುಳ್ಳಿ ಬೆಳ್ಳುಳ್ಳಿಯನ್ನು ಇಲ್ಲಾರ್ದೇ ಮಾಡ್ತಾಯಿದ್ದೀನಿ ರೀ. ಈಗ ಪ್ಯಾನ್ಗೆ ನಾನು ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನಾಗಷ್ಟು ಸೊಂಪನ್ನು ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿ ಬರ್ತದೆ ಹಾಕ್ರಿ. ಒಂದು ಒಣ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಲೋ ಫ್ಲೇಮ್ದಲ್ಲಿ ಇಟ್ಟನೆ ಇದನ್ನು ಫ್ರೈ ಮಾಡ್ಕೋತೀನಿ ರೀ. ಮತ್ತು ಹಿಂಗೆ ಏನಾಗ್ತದೆ, ಬೇಗನೆ ಸೀದ್ ಹೋಗ್ತದೆ.
ನೋಡಿ, ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಇರಲಾರ್ದೇ ನಾನು ಆಲೂ ಪಲ್ಯನ ಮಾಡ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ನೀವು ಸ್ಕಿಪ್ನೂ ಮಾಡ್ಬೋದು. ಸ್ವಲ್ಪ ಹಸಿ ಶುಂಠಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ನೀವು ತುರಿದ್ಬಿಟ್ಟು ಹಾಕ್ಬೋದು. ಇನ್ನೊಂದು ಅರ್ಧ ಸ್ಪೂನಾಗಷ್ಟು ಕಸೂರಿ ಮೆಂತಿನ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸಾತೀನಿ. ಹಸಿ ಶುಂಠಿ ಅದು ಸ್ವಲ್ಪನೇ ಹಸಿ ವಾಸನೆ ಹೋಗುವವರೆಗೂ ಬೇಯ್ದರೆ ಸಾಕ್ರಿ. ನೋಡಿ, ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಇದರಿಂದ ಏನಾಗ್ತೈತೆ ಅಂದ್ರೆ ಗ್ರೇವಿ ಟೇಸ್ಟು ತುಂಬಾ ಚೆನ್ನಾಗಾಗ್ತದೆ ರೀ. ನೋಡಿ, ಇದನ್ನು ಆ ಎಣ್ಣೆ ಒಳಗನೆ ಏನು ಮಾಡ್ಕೋಬೇಕು ರೀ, ಫ್ರೈ ಮಾಡ್ಕೋಬೇಕು. ಆ ಹಸಿ ವಾಸನೆ ಹೋಗೋವರೆಗೂ ಆ ಕಡಲೆ ಹಿಟ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಹುರಿಬೇಕು ರೀ. ಅದು ಒಂದೇ ಸ್ಪೂನಾಗಷ್ಟೇ ಹಾಕೇನಿ ರೀ, ಭಾಳದನ್ನು ಹಾಕಬೇಡ್ರಿ. ಇದಕ್ಕೊಂದು ಸ್ವಲ್ಪ ಅರಿಶಿಣ, ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ, ಇದ್ರ ತಕ್ಕಂಗೆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ತಿದ್ರಂದ್ರೆ ಈ ಮಸಾಲೆಗಳನ್ನ ಎಲ್ಲ ಏನು ಮಾಡಿರಿ, ಡಬಲ್ ಆಗಿ ಹಾಕೋರಿ. ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಕೊಂಡಿದ್ದೀನಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಪೌಡ್ರನ್ನು ಸೀದ್ ಹೋಗ್ತೈತಿ. ಇಲ್ಲಿ ಒಂದು ಟೊಮ್ಯಾಟೋನ ರುಬ್ಬಿ ಹಾಕ್ತಾಯಿದ್ದೀನಿ ರೀ. ನೀವು ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು ಅಥವಾ ತುರಿದ್ಬಿಟ್ಟು ಹಾಕ್ಬೋದು. ನೀವು ಟೊಮ್ಯಾಟೊ ಇಲ್ಲಂದ್ರೂ ಮಾಡ್ಬೋದು ರೀ, ನಾನು ಅದನ್ನು ಮುಂದೆ ಹೇಳ್ತೀನಿ. ಈಗ ಆ ಟೊಮ್ಯಾಟೊನು ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಹಾಗೇ ಬೇಯಿಸ್ ಒಂದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಮತ್ತು ಮುಚ್ಚಿ ಲೋ ಫ್ಲೇಮ್ನಲ್ಲಿಟ್ಟನು ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಟೊಮ್ಯಾಟೊ ಹಸಿ ವಾಸನೆ ಇರಬಾರ್ದು, ಚೆನ್ನಾಗಿ ಬೇಯ್ದ್ರೆ ಗ್ರೇವಿ ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ನೋಡಿ, ಇದಕ್ಕೆ ಇನ್ನೊಂದು ಅರ್ಧ ಸ್ಪೂನಾಗಷ್ಟು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ನಾನು ಕಡಿಮೆ ಪ್ರಮಾಣದಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ ಅಂತ ಇಷ್ಟಿಷ್ಟೇ ಹಾಕ್ತೀನಿ. ನೀವು ಜಾಸ್ತಿ ಮಾಡೋರಿದ್ರೆ ಎಲ್ಲ ಮಸಾಲೆನ ಏನು ಮಾಡಿರಿ, ಡಬಲ್ ಆಗಿ ಹಾಕಿರಿ. ನೋಡಿ, ಇಲ್ಲಿ ನಾನೇ ಒಂದು ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಆಮ್ಚೂರು ಪೌಡ್ರನ್ನ ಹಾಕ್ತಾಯಿದ್ದೀನಿ ಹುಳಿಗಾಗಿ ಇನ್ನೊಂದು ಸ್ವಲ್ಪ. ಇಲ್ಲ ನಮ್ಮ ಕಡೆ ಟೊಮೆಟೊ ಇಲ್ಲ ಅಂದ್ರೆ ನೀವು ಇದನ್ನು ಜಾಸ್ತಿ ಹಾಕ್ರಿ, ಅಂದ್ರೆ ಡಬಲ್ ಹಾಕ್ರಿ. ಆವಾಗ ಟೊಮೆಟೊ ಇಲ್ದನೂ ಇದನ್ನು ಮಾಡ್ಬೋದು. ಇಲ್ಲಿ ಸಣ್ಣ ಸಣ್ಣ ಎರಡು ಆಲೂಗಡ್ಡೆನ ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈಗೆಲ್ಲ ಮಸಾಲೆ ಜೊತೆ ಆಲೂಗಡ್ಡೆಯನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇನ್ನೊಂದು ಸ್ವಲ್ಪ ಕಸೂರಿ ಮೆಂತಿ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನಾನು ಎರಡೇ ಆಲೂಗಡ್ಡೆದ ಪಲ್ಯಕ್ಕೆ ಇಷ್ಟಿಷ್ಟೇ ಮಸಾಲೆ ಹಾಕಿದ್ದೀನಿ, ನೀವು ಜಾಸ್ತಿ ಇದ್ರೆ ಎಲ್ಲ ಡಬಲ್ ಹಾಕೋರಿ. ಈಗ ನೀರನ್ನು ನೋಡಿರಿ ಗ್ರೇವಿ, ಈಗ ಕಡಲೆ ಹಿಟ್ಟದಿಂದ ಗ್ರೇವಿನೂ ಇದೇನಾಗ್ತದೆ ರೀ, ಕುದ್ದು ಆರಿದ ಮೇಲೆ ಗಟ್ಟಿನೇ ಆಗ್ತಿರ್ತದೆ. ಅದಕ್ಕೆ ನೀರನ್ನು ಕರೆಕ್ಟಾಗಿ ನೋಡಿ ಹಾಕೋರಿ. ನೀರು ಹಾಕಿದ್ಮೇಲೆ ಉಪ್ಪು ಕಡಿಮೆ ಅನ್ಸಾತಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟರೆ ಇನ್ನೊಂದು ಎರಡು ನಿಮಿಷ ಬೇಯಿಸ್ತೀನಿ. ನೋಡಿ, ಆ ಕಡಲೆ ಹಿಟ್ಟದಿಂದ ಗ್ರೇವಿ ಟೇಸ್ಟ್ನೂ ಚೆನ್ನಾಗಿ ಆಗ್ತದೆ ಮತ್ತು ಇದು ಇನ್ನೂ ಆರಿದ ಮೇಲೂ ಗಟ್ಟಿ ಆಗ್ತಿರ್ತದೆ. ಈಗ ಪಲ್ಯ ಅಂತೂ ಇದು ಬೇಯ್ದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಆಲೂ ಪಲ್ಯ ರೆಡಿ ಆಗಿದ್ರಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲರದೆ ಇದು ನೀವು ಇದ್ರ ಜೊತೆ ಅಷ್ಟೇ ಅಲ್ಲ, ಚಪಾತಿ ಅನ್ನದ ಜೊತೆನೂ ತಿನ್ಬೋದು. ಇದನ್ನು ಸೈಡಿಗೆ ಇಡ್ತೀನಿ ರೀ ನಾನು. ನೋಡಿ, ಈಗ ಹತ್ತು ನಿಮಿಷ ಆಗೈತ್ರಿ. ನೋಡಿ, ಹಿಟ್ಟನ್ನು ಚೆಂದಂಗೆ ನೆಂದದ್ರಿ. ಫಸ್ಟನ್ನೇ ಮೆತ್ತ ಕಲ್ಸ್ಕೊಬಾರ್ದ್ರಿ, ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು. ನಾನು ಈ ಉದ್ದಿನ ಬೇಳೆಯನ್ನು ಗೋಧಿ ಹಿಟ್ಟಿನಲ್ಲಿ ರುಬ್ಬಿ ಹಾಕಿ ಪೂರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರ್ತವೆ ರೀ ಇವು ಆ್ಯಕ್ಚುಲಿ.
ಎಣ್ಣೆ ಕರೆದ ಹೆಂಗತ್ ಹೆಲ್ದಿ ಅಂತ ಅನ್ನೋಕೆ ಹೋಗ್ಬೇಡ್ರಿ. ಮನೆಯಲ್ಲಿ ಎಲ್ಲ ಗೋಧಿ ಹಿಟ್ಟು ಈ ಥರ ಮಾಡ್ರೆ ಏನು ಎ ಒಳ್ಳೆ ಎಣ್ಣೆಯಲ್ಲೇ ಕರ್ದಿರ್ತೀವಲ್ಲ, ಅದೇನು ಹೆಲ್ದಿ ಆಗಿರೇ ಇರ್ತದೆ. ಯಾವಾಗಾರು ಒಮ್ಮೆ ನಾವೇನು ಡೈಲಿ ಅಂತೂ ಎಣ್ಣೆಯಲ್ಲಿ ತಿನ್ನಲ್ಲ, ಯಾವಾಗಾರು ಒಮ್ಮೆ ಡೀಪ್ ಫ್ರೈ ಮಾಡಿ ತಿಂದ್ರೂ ಏನಾಗಲ್ಲ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಒಮ್ಮೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನೋಡಿ, ನಾನು ಇಲ್ಲಿ ಇದನ್ನು ಏನು ಮಾಡ್ತಾಯಿದ್ದೀನಿ, ನೀವು ಎರಡು ಹಿಟ್ಟು ಹಚ್ಚಿನೂ ಲಟ್ಟಿಸ್ಕೋಬೋದು. ಅದನ್ನು ಚಪಾತಿ ತಗಡ ಮೇಲೆ ಒಂದು ಚೂರೇ ಚೂರು ಎಣ್ಣೆ ಹಚ್ಚಿ ಲಟ್ಸ್ಕೋತೀನಿ ರೀ. ಆ ಹಿಟ್ಟು ಹಚ್ಚಿನೂ ಲಟ್ಟಿಸ್ಬೋದು, ಖರೆ ಅಲ್ಲಿ ಏನಾಗ್ತದೆ ರೀ, ಹಿಟ್ಟು ಹಚ್ಚಿ ಲಟ್ಸೋದ್ರಿಂದ ಎಣ್ಣೆಯಲ್ಲೆಲ್ಲ ಎಣ್ಣೆ ಹೊಗೆ ಆಡ್ತದೆ ರೀ ಆ ಒಣ ಹಿಟ್ಟದಿಂದ. ಅದಕ್ಕೆ ನಾನು ಸ್ವಲ್ಪನೇ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಈ ಚಪಾತಿ ಮಾಡೋ ತಗಡ ಮೇಲೆ ಲಟ್ಟಿಸ್ಬಿಟ್ಟು ತೊಗೊಳತ್ತೀನಿ ರೀ. ನೋಡಿ, ಒಂದನ್ನು ಲಟ್ಟಿಸಿ ತೋರಿಸಿದ್ದೀನಿ, ಇನ್ನೊಂದನ್ನು ಲಟ್ಟಿಸಿ, ತುಂಬ ತೆಳುವೂ ಲಟ್ಸಿಲ್ಲ, ತುಂಬ ದಪ್ಪನೂ ಲಟ್ಸಿಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೂ ಏನು ತುಂಬ ಎಣ್ಣೆ ಹಚ್ಚಿ ಲಟ್ಸೋದಂದ್ರೆ ಇದೇನು ಭಾಳ ಎಣ್ಣೆ ಹತ್ತಲ್ಲ ರೀ. ಒಂದು ಎರಡು ಬಟ್ಟಿಗೆ ಎಷ್ಟು ಎಣ್ಣೆ ಹತ್ತಲ್ಲ ಅಷ್ಟೇ ಹಚ್ಚಿರೂ ಇದನ್ನು ಆರಾಮಾಗಿ ಲಟ್ಸ್ಕೊಬೋದು. ಇಲ್ಲ ನಮ್ಗೆ ಬೇಡ, ನೀವು ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ ಅಂದ್ರೂ ಹಿಟ್ಟು ಹಚ್ಚಿ ಲಟ್ಸ್ಕೊರಿ, ನಿಮಗೆ ಯಾವ್ದು ಈಸಿನ ಆ ರೀತಿ ನೀವು ಇದನ್ನು ಮಾಡ್ಕೊರಿ. ಒಮ್ಮೆಲೆ ನೋಡಿರಿ, ಇಷ್ಟು ಪೂರಿಯನ್ನು ನಾನು ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಹೈ ಫ್ಲೇಮ್ದಲ್ಲಿ ಇಟ್ಟನೇ ಕರೀರಿ, ಅವಾಗ ಏನಾಗ್ತದೆ ಒಂದು ಚೂರೂ ಎಣ್ಣೆ ಹಿಡಿಯೋದಿಲ್ಲ ರೀ. ನೋಡಿ, ಇಲ್ಲಿ ಸಕ್ಕರೆನೂ ಹಾಕಿಲ್ಲ ಖರೆ, ಪೂರಿ ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಇಲ್ಲಿ. ನೋಡಿ, ಆ ಉದ್ದಿನ ಬೇಳೆ ತರಿ ತರಿಯಾಗಿ ಗ್ರೈಂಡ್ ಮಾಡಿರ್ತೀವಲ್ಲ, ಅದು ತಿನ್ನು ಮುಂದೆ ಬಾಯಾಗ ಸಿಗ್ತದೆ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇನ್ನೊಂದನ್ನು ಕರೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರತ್ತಾವ ನೋಡಿರಿ ಪೂರಿ. ಅದಕ್ಕೆ ಹೇಳ್ತೀನಿ, ಹಿಟ್ಟನ್ನು ಮೆತ್ತ ಕಲ್ಸ್ಕೊಬೇಡ್ರಿ, ಗಟ್ಟಿಯಾಗಿಯೇ ಕಲ್ಸ್ಕೊರಿ. ಎರಡು ಪುರಿಯನ್ನು ಕರೆದ್ಬಿಟ್ಟು ತೋರಿಸಿದ್ದೀನಿ ನಾನು. ನೋಡಿರಿ, ಈಗ ಲಟ್ಸಿರೋ ಎಲ್ಲ ಪುರಿಗಳನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಪ್ಲೇಟನ್ನು ಹಚ್ತೀನಿ ರೀ ನಾನು. ನೋಡಿ, ಆ ಆಲೂಗಡ್ಡೆ ಪಲ್ಯನೂ ತೊಗೊಂಡಿದ್ದೀನಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಇರಲಾರ್ದೆ ಮಾಡಿರುವ ಆಲೂಗಡ್ಡೆ ಪಲ್ಯ ರೀ ಇದು. ನೋಡಿ, ಪುರಿಯನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸನೂ ಇನ್ನೊಂದು ಸ್ವಲ್ಪ ಹುಳಿ ಇಷ್ಟ ಅನ್ನೋರು ತಿನ್ಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಪುರಿ. ನೋಡಿರಿ, ನೀವು ಬೇರೆ ಬೇರೆ ಎಷ್ಟೋ ರೀತಿಯಲ್ಲಿ ಪುರಿ ಮಾಡ್ಕೊಂಡಿರ್ತೀರಿ, ಆದರೆ ಈ ರೀತಿ ಉದ್ದಿನ ಬೇಳೆನ ರುಬ್ಬಿ ಹಾಕಿನೂ ಪುರಿ ಮಾಡಿ ನೋಡಿರಿ. ಒಂಚೂರು ಎಣ್ಣೆ ಹಿಡ್ದಿಲ್ಲ, ಮುರಿದು ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು. ಈ ರೀತಿ ಮಾಡಿ ನೀವೇನು ಮಾಡ್ಬೋದು, ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿರಿ, ಎಲ್ಲ ಪುರಿನೂ ಅಷ್ಟು ಚೆನ್ನಾಗಿಯೇ ಬಂದವ್ರಿ. ನೀವು ಇವನ್ ಏನು ಮಾಡ್ಬೋದು, ಟೊಮ್ಯಾಟೊ ಇರಲಾರ್ದೇನೂ ಈ ಪಲ್ಯನ ಮಾಡ್ಬೋದು. ಆ ರೀತಿಯೂ ಹೇಳೀನಿ ರೀ. ನೀವು ಬರೀ ಆಮ್ಚೂರು ಪೌಡ್ರನ್ನ ಜಾಸ್ತಿ ಹಾಕಿದ್ರು ನಡೀತದೆ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪುರಿ ಮತ್ತು ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ ರೀ. ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್.